ಅದನ್ನ 1 ಕೆಜಿ KH Muniyappa, 1 KG ಸಿದ್ದರಾಮಯ್ಯನವ್ರು ಹೊಡೆದು ಮಣ್ಣಿರ್ತಕ್ಕಂಥ ರಾಗಿ ಕೊಡ್ತಾ ಇರ್ತಕ್ಕಂಥದ್ದು. ನಮ್ಮಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಯಾವುದೇ ರೀತಿಯಾದಂಥ ಈ ಥರ ಗ್ಯಾರಂಟಿಗಳು ಇನ್ನೊಂದು ಮತ್ತೊಂದು ಅಂತ ಹೇಳಿ ಜನರಿಂದ ಇದಾಗಿಲ್ಲ. ಇಡೀ ದೇಶದಲ್ಲಿ ನಮ್ಮಲ್ಲಿ ಏನು ರೈತರ ಪರವಾಗಿರ್ಬೋದು, ಕಾರ್ಮಿಕರ ಪರವಾಗಿರ್ಬೋದು, ನಾವು ಕಿಸಾನ್ ಸನ್ಮಾನ್ ಯೋಜನೆ ಇರ್ಬೋದು, ನಮ್ಮ PM Svanidhi ಇರ್ಬೋದು, ಉಜ್ವಲ ಯೋಜನೆ ಇರ್ಬೋದು, ನಾವು ಪ್ರತಿಯೊಂದು ಇದರಲ್ಲೂ ನಮ್ಮ ಏನು ರೈತರ ಆದಾಯ ದ್ವಿಗುಣ ಆಗಬೇಕು ಅಂತ ಹೇಳ್ಬಿಟ್ಟು ಹೇಳಿ FPOಗಳು ಮಾಡೋದ್ರ ಮುಖಾಂತರ, ರೈತ ಉತ್ಪಾದಕರ ಸಂಘಗಳು ಮಾಡೋದ್ರ ಮುಖಾಂತರ ಅವ್ರಿಗೂ ಸಬ್ಸಿಡಿಯಲ್ಲಿ ಇವತ್ತೇನು ನಾವು ಎಲ್ಲ ಕಡೆನೂ ನಾವು ಯಂತ್ರ ಏನು ಕೃಷಿ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಹೇಳಿ ಕೃಷಿ ಯಂತ್ರಧಾರೆ ಅಂತ ಹೇಳ್ಬಿಟ್ಟು ಹೇಳಿ ನಾವೇನು ಇದು ಮಾಡಿದಿರಿ, ರೈತರ ಮಕ್ಕಳಿಗೆ ಅವರು ಒಳ್ಳೆ ವಿದ್ಯಾಭ್ಯಾಸ ಮಾಡಬೇಕು ಅಂತೇಳಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಏನು ಸಹಾಯ ಮಾಡ್ತಾಯಿದ್ರು ನಮ್ಮ ಮುದ್ರ ಸ್ಟಾರ್ಟಪ್ ಇಂಡಿಯಾ ಇದ್ರಲ್ಲೆಲ್ಲ. ಮತ್ತೆ ಬೊಮ್ಮಾಯಿರವರು ನಾಲ್ಕು ಅವ್ರಿಗೆ SLC, PUC, degree ಓದಂಥ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ಬೇಕಂತ ಹೇಳ್ಬಿಟ್ಟು ಹೇಳಿ ಅದನ್ನ ಇದು ಮಾಡಿದ್ದು, ರೈತರ ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ 4,000 ಸೇರಿಸ್ಕೊಡ್ತಾ ಇದ್ದದ್ದು, ಇದನ್ನೆಲ್ಲ ಸ್ಟಾಪ್ ಮಾಡಿರ್ತಕ್ಕಂಥದ್ದು ರಾಜ್ಯ ಸರ್ಕಾರ. ಅವ್ರು ಏನು ಒಗ್ಗಟ್ಟುಗಳಿಗೆ ಅವರೇನು ಗ್ಯಾರಂಟಿಗಳು ಹೇಳಿದ್ರು, ಆ ಗ್ಯಾರಂಟಿಗಳಿಗೆ ಯಾವುದೇ ರೀತಿಯಾದಂಥ ವಾರಂಟಿ ಇಲ್ಲ. ಅವ್ರದೇ ಪಕ್ಷದ ಬಾಲಕೃಷ್ಣೇಗೌಡರು ಯಾವ್ಯಾವ ಊರಲ್ಲಿ ನಮ್ಗೆ ಓಟ್ ಹಾಕಿದ್ರೆ ಅಲ್ಲಿ ಮಾತ್ರ ನಾವು ಕೆಲಸ ಮಾಡ್ತೀರಿ ಅಂತ ಹೇಳಿ, ಯಾರ್ಯಾರು MP ಎಲೆಕ್ಷನಲ್ಲಿ ನಮ್ಗೆ ಓಟ್ ಹಾಕಲ್ಲೋ ನಿಮ್ಗೆ ಅದಾದ್ಮೇಲೆ ಗ್ಯಾರಂಟಿಗಳು ನಾವು ಕೊಡಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಆ ಗ್ಯಾರಂಟಿಗಳಿಗೆ ವಾರಂಟಿ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಅವ್ರದೇ ಪಕ್ಷದ ಶಾಸಕರುಗಳು ಹೇಳ್ಕೊಂಡು ಇವತ್ತು ಜನರನ್ನ ದಿಕ್ಕು ತಪ್ಪಿಸಿ, ಇವತ್ತು ಚುನಾವಣೆ ನಡೆದ್ರೆ ಸಾಕು, ಲೋಕಸಭಾ ಚುನಾವಣೆ 400ಕ್ಕೂ ಹೆಚ್ಚಿಗೆ ಸೀಟುಗಳು ಬರುತ್ತೆ ಅಂತೇಳಿ ಅವರದೇ ಪಕ್ಷದ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಹೇಳಿ, ಇವತ್ತು ಇಲ್ಲಿನೂ ಕೋಲಾರಲ್ಲಿ ನೋಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷದವ್ರು ಯಾವ ಥರ ಕಿತ್ತಾಡ್ಕೊಂಡು ಏನೇನು ಮಾಡ್ತಾ ಇದ್ದಾರೆ ಏನು ಎತ್ತ ಅನ್ನೋ ಲೆಕ್ಕಾಚಾರದಲ್ಲಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ 60 ವರ್ಷ ಟೈಮ್ ಕೊಟ್ಟಿದ್ರು. ಸನ್ಮಾನ್ಯ ನರೇಂದ್ರ ಮೋದಿ ಅವರು 10 ವರ್ಷದಲ್ಲಿ ಒಂದೇ ಒಂದು ಸಿಂಗಲ್ ಪೈಸಾ ಕರಪ್ಷನ್ ಇಲ್ಲದೆ, 10 ವರ್ಷಕ್ಕಿಂತ ನಾವು ದಿನ ನೋಡ್ತಾ ಇದ್ದಿದ್ದು 2G ಹಗರಣ, ಕಲ್ಲಿದ್ದರ ಹಗರಣ, ಆ ಹಗರಣ, ಈ ಹಗರಣ, ಭೂಮಿಯಲ್ಲಿ, ನೀರಲ್ಲಿ, ಹೆಲಿಕಾಪ್ಟ್ರಲ್ಲಿ ಪ್ರತಿಯೊಂದರಲ್ಲೂ ಹಗರಣಗಳೇ. ಆದರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ಪ್ರತಿದಿನ ಡೆವಲಪ್ಮೆಂಟ್. ನಮ್ಮಲ್ಲಿ ಏನು ಕೆರೆಗಳು ರೈತರಿಗೆ ಇದಾಗಬೇಕು, ನಾವೇನು APMC ವಿಷಯದಲ್ಲಿ ನಾವೇ ಅದನ್ನು ಹೋಗಿ ಜಾಗನೆಲ್ಲ ನೋಡಿ ಎಲ್ಲ ಇದು ಮಾಡಿ ಫೈನಲ್ ಮಾಡಿ ನಾವು ಕೇಂದ್ರಕ್ಕೆ ಕಳಿಸಿದ್ವಿ. ಕೇಂದ್ರಕ್ಕೆ ಕಳಿಸಿದ್ದಾದ್ಮೇಲೆ ಫಾರೆಸ್ಟ್ ಜಾಗ ಅನ್ನೋ ಲೆಕ್ಕಾಚಾರದಲ್ಲಿ ಇರೋದ್ರಿಂದ ಅದನ್ನು ಬೇರೆ ಯಾವ್ದಾದ್ರು ಜಾಗ ಬದಲಿ ಜಾಗ ಇದು ಮಾಡಿ ನಾವು ನಿಮ್ಮ ಜೊತೆಲಿ ಇದ್ದೀರಿ ಅಂತ ಹೇಳ್ಬಿಟ್ಟು ಹೇಳಿರೋದ್ರಿಂದ ಬೇರೆ ಜಾಗಗಳನ್ನ ನಾವು ಹುಡುಕಿ ಒಂದ್ 2-3 ಜಾಗ ನಾನು ಕೊಟ್ಟಿದ್ದೀರಲ್ಲಿ. ಅದಾದ್ಮೇಲೆ ರೈತರ ಪರವಾಗಿ ಏನು ಇವತ್ತು ದೌರ್ಜನ್ಯಗಳು ನಡೀತಾ ಇದೆ, 80 ವರ್ಷ 70 ವರ್ಷ ಸ್ವತಂತ್ರ ಪೂರ್ವದಿಂದನೂ ಉಳುಮೆ ಮಾಡ್ಕೊಂಡಿರ್ತಕ್ಕಂಥ ಏನು ಮಾವಿನ ಗಿಡ ಹಾಕಿರ್ತಕ್ಕಂಥದ್ದು ನೂರಾರು ಎಕರೆಗಳು ಸಾವಿರಾರು ಎಕರೆಗಳನ್ನ ತೆರವುಗೊಳಿಸೋಂಥ ಕೆಲಸಗಳನ್ನ ಏಕಾಏಕಿ ಅವ್ರ ಹತ್ರ ಎಲ್ಲಾ ದಾಖಲಾತಿಗಳಿದ್ರೇನು ಅದಕ್ಕೆ ಹೋದ್ರು ಅದಕ್ಕೆ ನೀವು ಸಹಕಾರ ಕೊಟ್ಟಿದ್ದೀರಿ. ಎಲ್ಲ ರೈತರು ನಾವು ಹೋಗಿ ವಿಧಾನಸೌಧ ಹತ್ರ ಪ್ರೊಟೆಸ್ಟ್ ಮಾಡಿರ್ತಕ್ಕಂಥದ್ದು ಇರ್ಬೋದು, ನಮ್ಮ ಜಿಲ್ಲಾಧ್ಯಕ್ಷರಾದಿಯಾಗಿ ಎಲ್ಲ ಕಡೆ ಇದು ಮಾಡಿ ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಯಡಿಯೂರಪ್ಪ ಅವರಿಂದ ಹಿಡಿದು ನಮ್ಮ ನಳಿನ್ ಕುಮಾರ್ ಕಟೀಲಿಂದ ಹಿಡಿದು CT Ravanna ಅವರು ಎಲ್ಲರೂ ಪ್ರತಿಯೊಬ್ಬರು ಬಂದು ನಮ್ಮ ಈರಣ್ಣ ಕಡಾಡಿ ಅಂತ ಹೇಳಿ ನಮ್ಮ ಏನು ರೈತ ಸಂಘದ ಹಿಂದೆ ಇದ್ದಂಥ ಅಧ್ಯಕ್ಷರು, ನಮ್ಮ ಅವರಿದ್ದ ಎಲ್ಲ ಈಗ ನಾವು ನಿರಂತರವಾಗಿ ರೈತರ ಪರವಾಗಿದ್ದೀರಿ.
ಹಿಂದೆ ಇದ್ದರು. ಇವಾಗ ನಾನು.
ರೈತರ ಪರವಾಗಿ, ರೈತರ ಇದಕ್ಕೋಸ್ಕರ ನಮ್ಗೂ, ಯಾಕಂದ್ರೆ 27 ವರ್ಷ ಟೈಮ್ ಕೊಟ್ಟಿದ್ರು, 7 ಬಾರಿ ಸಂಸದರಾಗಿದ್ರು ಯಾರು ಕೆ ಎಚ್ ಮುನಿಯಪ್ಪ ಅವರು. ನಾನು ಮೊದಲನೇ ಸಲಿನೇ ಸಿಂಗಲ್ ಪೈಸಾ ಕರಪ್ಷನ್ ಇಲ್ದಿರ ನಿಮ್ಮ ಮನೆ ಮಗನಾಗಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಂದ ಏನೇನು ಡೆವಲಪ್ಮೆಂಟ್ಗೆ ಏನೇನು ತರಬೇಕು, ಯಾವ ರೀತಿಯಲ್ಲಿ ಇದು ಮಾಡಬೇಕು, ಆ ರೀತಿಯಲ್ಲಿ ಪ್ರತಿನಿತ್ಯ ಜನಗಳ ಜೊತೆಲಿ ಇದ್ದು ಕೆಲಸ ಮಾಡ್ತಾ ಇದ್ದೀರಿ. ನಿರ್ಮಲಾ ಸೀತಾರಾಮನ್ ಹತ್ರ ಕೆರೆಗಳನ್ನು ಅಮೃತ್ ಯೋಜನೆಯಲ್ಲಿ ಡೆವಲಪ್ಮೆಂಟ್ ಮಾಡೋದಕ್ಕೆ 32 ಕೋಟಿ ಹಣ ತಂದ್ರಿ. ನಾವು ಇವತ್ತೇನು ಅಮೃತ್ ಯೋಜನೆ ನಾವೆಲ್ಲೆಲ್ಲ ಕೆರೆಗಳದೆಲ್ಲ ಇದು ಮಾಡಿದ್ವಿ. ಈ ಕೋಲಾರಮ್ಮನ ಕೆರೆ ನೀವು ನೋಡಿದ್ರಿ, ಮೊದಲು ಟೌನೇ ಕಾಣಿಸ್ತಾ ಇರಲಿಲ್ಲ. ಈ ಕೋಲಾರಮ್ಮನ ಕೆರೆ ಆಗಿರ್ಬೋದು, ಕೋಡಿಕಣ್ಣೂರು ಕೆರೆ ಆಗಿರ್ಬೋದು, ಮುದುವಾಡಿ ಕೆರೆ ಆಗಿರ್ಬೋದು, 3 ಕೆರೆಗಳನ್ನು ಕ್ಲೀನ್ ಮಾಡೋಕೆ ನಾನು ಸ್ವಂತ ದುಡ್ಡು 101 ಕೋಟಿ 80 ಲಕ್ಷ ದುಡ್ಡು ಖರ್ಚು ಮಾಡಿ 50 JCBಗಳು ಬಿಟ್ಟು ಕೆಲಸ ಮಾಡಿರ್ತಕ್ಕಂಥ ನೀವೆಲ್ಲ ನೋಡಿದ್ದೀರಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ BJP ಅಂದರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದರೆ BJP. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಸಾಮಾನ್ಯ ಬಡ ಕುಟುಂಬದಿಂದ ಬಂದಿರತಕ್ಕಂಥವ್ರು, ಅವರಿಗೆ ಜನರ ನಾಡಿ ಮಿಡಿತ ಗೊತ್ತಿರೋದ್ರಿಂದ, ಬಡತನ ಅಂದರೆ ಹಸಿವು ಅಂದರೆ ಏನು ಅಂತ ಗೊತ್ತಿರೋದ್ರಿಂದ ಇವತ್ತು ಕೊಟ್ಟಿರ್ತಕ್ಕಂಥ ಯೋಜನೆಗಳು ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ಅವರ ಏನು DCM Narendra ಮೋದಿಜಿಯವರು ಈ ದೇಶದಲ್ಲಿ ಜನರಿಗೆ ಕೊಟ್ಟಿರ್ತಕ್ಕಷ್ಟು ಏನು ಸ್ಕೀಮ್ಸ್ ಇದೆ ಯಾರು ಕೊಡೋಕ್ಕಾಗಲ್ಲ ಮುಂದೆನೂ. ಆದರೆ ನಾವು ಸುಳ್ಳು ಹೇಳಿದ್ರಿ, ಆ ಸುಳ್ಳಕ್ಕೆ ಅವರು ಸರಿಯಾದಂಥ ಪ್ರತ್ಯುತ್ತರ ಕೊಡಲಿಲ್ಲ, ಅದರಿಂದ ನಾವು ಗೈನ್ ಆದ್ರೆ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾರೆ. ಇವತ್ತು ಲೋಕಸಭಾ ಚುನಾವಣೆ ಮುಗಿದಿದ್ದಾದ ತಕ್ಷಣ ಅವ್ರ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಒಳಗಡೆ ಎಲ್ಲ ಬೇರೆಗಳೆಲ್ಲ ಕಿತ್ತಾಕ್ತಾ ಇದ್ದಾರೆ. ಹಂಗಿರ್ತಕ್ಕಂಥ ಅವರಾಗ ಅವರೇ ಬಿದ್ದೋತಾರೆ. ಸನ್ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಇಡೀ ದೇಶದಲ್ಲಿ ವಿಶ್ವ ನಾಯಕರಾಗಿರ್ತಕ್ಕಂಥ ಅವರು ಕರ್ನಾಟಕ ರಾಜ್ಯದಲ್ಲಿ ಇವರೇನು ನಮ್ಗೇನು ಟ್ಯಾಕ್ಸ್ ಕೊಟ್ಟಿಲ್ಲ, ಅದು ಕಟ್ಟಿಲ್ಲ, ಇದು ಕೊಟ್ಟಿಲ್ಲ ಅಂತ ಹೇಳ್ತಾರೆ. 10 ವರ್ಷ ಏನು UPA government ಇತ್ತು, UPA government ಇದ್ದಾಗ ಅವ್ರು ಕೊಟ್ಟಿದ್ದು ಬರೀ 62,000 ಕೋಟಿ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ನಮ್ಮ ದೇಶ, ನಮ್ಮ ಕರ್ನಾಟಕ ರಾಜ್ಯ ಕೊಟ್ಟಿರ್ತಕ್ಕಂಥದ್ದು 2,82,000 ಕೋಟಿ.